ಜೈ ಭೀಮ್, ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನಿಯಿರದವರ ಧೈರ್ಯವೋ, ನೀಲಿ ಅಂದ್ರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನ ನಾಳೆ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಒಂದು ಕೇಂದ್ರದಿಂದ ಸಂದೇಶ ಬಂದಿದೆ. ಇಡೀ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತೆ ಮುಖಂಡರೆಲ್ಲರೂ ಸೇರಿ ಜಯಂತ್ಯೋತ್ಸವ ಒಂದು ದಿನ ಮುಂಚಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲನೂ ಕೂಡ ಅದನ್ನ ಸ್ವಚ್ಛ ಮಾಡಿ ದೀಪವನ್ನು ಹಚ್ಚಿ ನಾವೆಲ್ಲರೂ ಕೂಡ ನಾಳೆ ಮಾಡ್ತಕ್ಕಂಥ ಜಯಂತಿಗೆ ನಾವು ಸಜ್ಜಾಗ್ತಕ್ಕಂಥ ಕರೆ ಬಂದ ಹಿನ್ನೆಲೆಯಲ್ಲಿ ನಾವಿವತ್ತು ವಿಶೇಷವಾಗಿ ಮಾಡಿದ್ದೇವೆ. ಈ ಕಾರ್ಯಕ್ರಮ ಕೇವಲ ಇದು ಒಂದು ದಿವಸ ಎರಡು ದಿವಸಕ್ಕಷ್ಟೇ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿಗೆ ಒಂದು ರೀತಿ ಪ್ರಕಾಶಮಾನವಾಗಿ ಮಹಾನ್ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನ್ ವ್ಯಕ್ತಿಯನ್ನ ನಾವೆಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ಅವರ ಜಯಂತಿಯನ್ನ ಆಚರಣೆ ಮಾಡಬೇಕು. ನಾವೆಲ್ಲರೂ ಕೂಡ ಎಲ್ಲ ಜಾತಿ ಧರ್ಮ ವರ್ಗಗಳನ್ನ ಮರೆತು ಭಾರತೀಯತೆಯನ್ನ ನಾವು ಎತ್ತಿಡಬೇಕು. ಮತ್ತೆ ಹೇಗೆ ನಮಗೆ ಮಹಾಭಾರತ ಮತ್ತೆ ರಾಮಾಯಣ ಹೇಗೆ ನಮಗೆ ಬಹಳ ಮುಖ್ಯನೋ, ಅದಕ್ಕಿಂತ ಹೆಚ್ಚಾಗಿ ಸಂವಿಧಾನ ನಮಗೆ ಪವಿತ್ರವಾದ ಗ್ರಂಥ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪ್ರತಿನಿಧಿಗಳು, ನಮ್ಮ ಪಕ್ಷದ ಮುಖಂಡರುಗಳು ಈ ಸಂಜೆಯ ಶುಭ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಾಳೆ ಬೆಳಗ್ಗೆ ಕೂಡ ನಮ್ಮ ಇದೇ ಜಾಗದಲ್ಲಿ ಬಾಬಾ ಸಾಹೇಬ್ ಮಾಲಾರ್ಪಣೆ ಮಾಡಿ ನಾವೆಲ್ಲರೂ ಕೂಡ ಖುಷಿಯಿಂದ ಅವರ ಆದರ್ಶಗಳನ್ನ, ತತ್ವಗಳನ್ನೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ನಮ್ಮ ಪ್ರದೇಶಗಳಲ್ಲಿ ಅದನ್ನ ಪ್ರತಿ ಮನೆ ಮನೆಗೂ ತೆಗೆದುಕೊಂಡು ಹೋಗ್ತಕ್ಕಂಥ ವಿಚಾರ ನಮ್ಗೆ ಆಗ್ತದೆ. ಸಂವಿಧಾನದ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಸಂವಿಧಾನ ಕೇವಲ ಪಕ್ಷಕ್ಕೆ ಅಷ್ಟೇ ಅಲ್ಲ, ದೇಶಕ್ಕೆ ಸಂವಿಧಾನ. ಹಾಗಾಗಿ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಈ ಸಂವಿಧಾನವನ್ನ ಈ ದೇಶದ ಉದ್ದಗಲಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅದು ಅರ್ಥ ಆಗ್ಬೇಕು, ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ಸಂವಿಧಾನ ಬಗ್ಗೆ ಅರ್ಥ ಆಗ್ಬೇಕು ಅನ್ನೋ ರೀತಿಯಲ್ಲಿ ಅನೇಕ ನೂರಾರು ಕಲ್ಯಾಣ ಕಾರ್ಯಕ್ರಮಗಳನ್ನ ಇವತ್ತು ನಮ್ಮ ಪಕ್ಷ ಹಮ್ಮಿಕೊಂಡಿದೆ. ನಿಮ್ಗೆ ಗೊತ್ತಿದೆ, ಕಳೆದ 2 ದಿವಸಗಳಿಂದ ಭೀಮ ಹೆಜ್ಜೆ ಅನ್ನುವಂಥ ಕಾರ್ಯಕ್ರಮವನ್ನ ವಿಧಾನಸೌಧ ಮುಂಭಾಗದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅವರ ಪ್ರತಿಮೆ ಮಾಲಾರ್ಪಣೆ ಮಾಡುವುದರ ಮೂಲಕ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ನಾವೆಲ್ಲರೂ ಅದನ್ನ ಚಾಲನೆ ಕೊಟ್ಟು ಇವತ್ತು ಬೈಕ್ ರ್ಯಾಲಿ ಮಾಡಿ ಬೆಳಗಾಂ ಜಿಲ್ಲೆಯಲ್ಲಿರ್ತಕ್ಕಂಥ ಕೊಡಗದಲ್ಲಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆಯಲ್ಲಿ ನಿಪ್ಪಾಣಿ ಅನ್ನುವಂಥ ಒಂದು ಪ್ರದೇಶ ಇದೆ. ಆ ಜಾಗಕ್ಕೆ 1925 ಏಪ್ರಿಲ್ 10, 11ನೇ ತಾರೀಕು ಬಹಿಷ್ಕೃತ ಹಿತಕಾರಿಣಿ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಲಿಕ್ಕೆ ಬಾಬಾ ಸಾಹೇಬ್ ಬರ್ತಾರೆ. ಬಂದಂತ ದಿನ ನಿನ್ನೆ ಮತ್ತು ಇವತ್ತಿನ 10ನೇ ತಾರೀಕು ಮತ್ತು 11ನೇ ತಾರೀಕಿಗೆ 100 ವರ್ಷ ಆಗುತ್ತೆ. ಅದಕ್ಕೆ ನಾವು ನಮ್ಮ ಪಕ್ಷದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಶತಮಾನೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಕೇವಲ ರಾಜಕೀಯ ಮತ್ತೆ ಓಟ್ಗೋಸ್ಕರ ಅಷ್ಟೇ ಅಲ್ಲ ನಮ್ಮ ಪಕ್ಷದ ಜವಾಬ್ದಾರಿ. ಎಲ್ಲ ವಿಚಾರಗಳನ್ನ ಈ ದೇಶದಲ್ಲಿ ಯಾವ್ಯಾವ ಮಹನೀಯರು ದೇಶಕ್ಕಾಗಿ, ಧರ್ಮಕ್ಕಾಗಿ ಮತ್ತು ರಾಷ್ಟ್ರೀಯತೆಕ್ಕಾಗಿ ಯಾರ್ಯಾರು ತ್ಯಾಗ ಬಲಿದಾನಗಳಿಂದ ಈ ದೇಶವನ್ನ ಕಟ್ಟಿದ್ರು ಅಂತವರೆಲ್ಲರನ್ನೂ ಕೂಡ ಪೂಜ್ಯ ಭಾವನೆಯಿಂದ ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನ ಮತ್ತೆ ತಿರುಗಿ ಜನರ ಮನಸ್ಸಲ್ಲಿ ಜ್ವಲಂತವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡಿದೆ. ಬಾಬಾ ಸಾಹೇಬರ ಕೊಟ್ಟಂತ ಕೊಡುಗೆ ಈ ದೇಶದಲ್ಲಿ, ಈ ದೇಶ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಆಕಾಶ, ಭೂಮಿ, ಸೂರ್ಯ, ಚಂದ್ರ ಇರುವ ತನಕ ಈ ಸಂವಿಧಾನ ನಮಗೆ ಅಜರಾಮರವಾಗಿ ಉಳಿತದೆ. ಅದಕ್ಕೆಲ್ಲರೂ ಗೌರವವನ್ನು ಕೊಟ್ಟು ನಾವು ಆ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕೋಣ. ಎಲ್ಲರಿಗೂ ಒಳ್ಳೇದು ಮಾಡೋ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಒಳ್ಳೆ ಕೆಲಸ ಮಾಡೋಣ ಅನ್ನೋ ವಿಷಯವನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.